ಧೈರ್ಯವೆಂದರೆ ಮನಸ್ಸಿಗೆ ಬಲ ತುಂಬುವ ಒಂದು ಪ್ರಕ್ರಿಯೆ. ನಮ್ಮಲ್ಲಿರುವ ಶಕ್ತಿ ಹೊರಹಾಕುವ ವಿಧಾನವದು. ಪ್ರತಿಯೊಬ್ಬರೂ ಒಳ್ಳೆಯ ಕೆಲಸ ಮಾಡಲು ಧೈರ್ಯ ಪಡೆದುಕೊಂಡಿರಬೇಕು. ಏಕೆಂದರೆ ಉತ್ತಮ ಕೆಲಸಕ್ಕೆ ಅನೇಕ ತೊಂದರೆಗಳು ಬಂದೇ ಬರುತ್ತವೆ. ಅವುಗಳೆಲ್ಲವನ್ನು ಎದುರಿಸಿ ನಮ್ಮ ಗುರಿ ಸೇರುವಲ್ಲಿ ಧೈರ್ಯ ಬಹುದೊಡ್ಡ ಪಾತ್ರವಹಿಸುತ್ತದೆ. ನಮ್ಮಲ್ಲಿ ಅಪಾರ ಶಕ್ತಿ ಇದ್ದರೂ ಧೈರ್ಯವಿರದಿದ್ದರೆ ಆ ಶಕ್ತಿ ನಿರುಪಯುಕ್ತವಾಗುತ್ತದೆ. ಯಾರು ಸತ್ಯವಂತರಿರುವರೋ, ಯಾರ ಬದುಕು ಪಾರದರ್ಶಕತೆಯಿಂದ ತುಂಬಿರುತ್ತದೋ ಅವರಲ್ಲಿ ಧೈರ್ಯ ಅಧಿಕ. ಇದೇ ನಿಜವಾದ ಧೈರ್ಯವಂತರ ಲಕ್ಷಣ. ಮನಸ್ಸು ದುರ್ಬಲಗೊಂಡರೆ ನಮ್ಮ ಸಂಪೂರ್ಣ ಬದುಕು ನಿರ್ಜೀವದಂತಾಗುತ್ತದೆ. ಸಮಾಜದಲ್ಲಿ ಸದಾ ಒಳ್ಳೆಯದನ್ನು ನೆಲೆಗೊಳಿಸಲು ಹೋರಾಟಗಾರನಿಗೆ ಮುಖ್ಯವಾದುದು ಧೈರ್ಯ. ಅಷ್ಟೇ ಅಲ್ಲದೆ ಪ್ರತಿಯೊಬ್ಬರ ಜೀವನದಲ್ಲಿ ಬರುವ ಕಷ್ಟಗಳನ್ನು ಎದುರಿಸಿ ನಿಲ್ಲಲು ಧೈರ್ಯ ಅವಶ್ಯಕವಾಗಿ ಬೇಕು. ಕೆಟ್ಟ ಕೆಲಸಗಳನ್ನು ಮಾಡಲು ಧೈರ್ಯವನ್ನು ಉಪಯೋಗಿಸಬಾರದು. ಅನೇಕರು ಧೈರ್ಯವನ್ನು ದುರುಪಯೋಗ ಮಾಡಿಕೊಳ್ಳುವುದೇ ಹೆಚ್ಚು. ಇದರಿಂದ ಸಮಾಜದಲ್ಲಿ ಅರಾಜಕತೆ ಉಂಟಾಗುತ್ತದೆ. ಉತ್ತಮ ನಾಗರಿಕತೆ ಮಶಣ ಸೇರುತ್ತದೆ. ಉತ್ತಮ ಮೌಲ್ಯಗಳ ಬೆಲೆ ಕುಸಿಯುತ್ತದೆ. ಎಲ್ಲ ಕಡೆಗೂ ದುಷ್ಟ ಶಕ್ತಿ ರುದ್ರತಾಂಡವವಾಡುತ್ತದೆ. ಅದು ಲಂಗು ಲಗಾಮಿಲ್ಲದೆ ಸಿಕ್ಕ ಸಿಕ್ಕ ಕಡೆಗೆ ನುಗ್ಗುತ್ತದೆ. ಇದಾಗದಂತೆ ನೋಡಿಕೊಳ್ಳುವುದೇ ಪ್ರತಿಯೊಬ್ಬ ಧೈರ್ಯವಂತರ ಕರ್ತವ್ಯ. ಸತ್ಯವಂತರಿಗೆ ಅವಮಾನ, ಸಜ್ಜನರಿಗೆ ನಿಂದನೆ, ಅಧರ್ಮ, ಅನ್ಯಾಯ, ದುಷ್ಟ ಕಾರ್ಯಗಳು ಬೆಳೆಯದಂತೆ ನೋಡಿಕೊಂಡಾಗ ನಾವು ಧೈರ್ಯವಂತರಾಗಿದ್ದು ಸಾರ್ಥಕವಾಗುತ್ತದೆ. ಅನ್ಯಾಯವಾಗುತ್ತಿದ್ದರೂ ಅದನ್ನು ನೋಡಿ ಎದುರಿಸದಿದ್ದರೆ ನಾವು ಹೇಡಿಗಳಾಗುತ್ತೇವೆ. ನಮ್ಮ ಧೈರ್ಯದ ಮೇಲೆ ನಾವು ಮೊದಲು ನಂಬಿಕೆ ಇಡಬೇಕು. ಅದುವೇ ನಮ್ಮ ಜೀವನದ ದೊಡ್ಡ ಆಸ್ತಿ. ಧೈರ್ಯವನ್ನು ಕೇವಲ ಹೊಡೆದಾಟ ಬಡಿದಾಟಕ್ಕೆ ಮೀಸಲಿಡಬಾರದು. ವೈಯಕ್ತಿಕ ಸಂತೋಷಕ್ಕಿಂತ ಎಲ್ಲರ ನೆಮ್ಮದಿ ಬಹಳ ಮುಖ್ಯ. ಇಂತಹುದನ್ನು ಸ್ಥಾಪಿಸಲು ಎಲ್ಲರೂ ಧೈರ್ಯ ಮಾಡೋಣ. ಸತ್ಯವನ್ನು ನೆಲೆಗೊಳಿಸಲು ಪ್ರಾಣ ನೀಡಿಯಾದರೂ ಧೈರ್ಯದಿಂದ ಹೋರಾಡೋಣ. ನಮ್ಮ ಧೈರ್ಯವನ್ನು ಒಳ್ಳೆಯದಕ್ಕೆ ಮಾತ್ರ ಮೀಸಲಿಡೋಣ. ಧೈರ್ಯಂ ಸರ್ವಂ ಸಾಧನಂ. ಧೈರ್ಯವು ಎಲ್ಲ ಸಾಧನಗಳಿಗೆ ಭದ್ರ ಬುನಾದಿಯಾಗಿದೆ. ನಿಮ್ಮ ಧೈರ್ಯ ನಿಮ್ಮ ಪ್ರಗತಿಯ ಆಯುಧವಾಗಲಿ. ಇದೇ ತರಹದ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.